ಭಾರತದ ಮಾನವೀಯ ಮಾನನೀಯ ಪ್ರಧಾನಮಂತ್ರಿ ದಾಮೋದರ ದಾಸ್ ನರೇಂದ್ರ ಮೋದಿಜಿಯವರೇ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ವಿದೇಶದಲ್ಲಿರುವ ಕಪ್ಪು ಹಣವನ್ನು ಮರಳಿ ಭಾರತಕ್ಕೆ ತರುತ್ತೇವೆಂದು ವಾಗ್ದಾನ ಮಾಡಿದ್ದೀರಿ. ಆದರೆ ಅದು ಇನ್ನೂ ಸಾಧ್ಯವಾಗಿಲ್ಲ. ಸಾಧ್ಯವಾಗುತ್ತದೋ ಇಲ್ಲವೋ ಅದು ನಿಮ್ಮ ಸಾಮರ್ಥ್ಯಕ್ಕೆ ಬಿಟ್ಟ ವಿಚಾರ. ಆದರೆ ತಮ್ಮಲ್ಲಿ ನನ್ನದೊಂದು ವಿನಮ್ರ ವಿನಂತಿ. ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದು ಅಧ್ಯಯನ ಮಾಡಿದ ಪ್ರತಿಭಾವಂತರು ಪ್ರಪಂಚದ ವಿವಿಧ ದೇಶಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಬುದ್ಧಿವಂತರು, ಅತೀಂದ್ರಿಯ ಶಕ್ತಿಯುಳ್ಳವರು, ಕನಸುಗಾರರು, ಕೌಶಲ್ಯಪೂರ್ಣ ಮೆದುಳುಗಳು ನಿರಂತರವಾಗಿ ವಲಸೆ ಹೋಗಿ ಹೊರದೇಶಗಳಲ್ಲಿ ನೆಲೆಸಿ ಆ ದೇಶಗಳ ಅಭಿವೃದ್ಧಿಗೆ ಕಾರಣರಾಗುತ್ತಿದ್ದಾರೆ. ಒಂದು ಮೂಲದ ಪ್ರಕಾರ ಪ್ರತಿ ವರ್ಷ ಆರು ಲಕ್ಷ ಭಾರತದ ಕೌಶಲ್ಯಪೂರ್ಣ ಜನರು ಪ್ರಪಂಚದ ವಿವಿಧ ದೇಶಗಳಿಗೆ ಹೋಗುತ್ತಿದ್ದಾರೆ. ಬುದ್ಧಿವಂತರೆಲ್ಲ ಹೀಗೆ ಹೋದರೆ ಬರೀ ಭ್ರಷ್ಟಾಚಾರಿಗಳು, ದುರ್ಮಾರ್ಗಿಗಳು, ದಡ್ಡರ ನಡುವೆ ನಾವು ಬದುಕಬೇಕಾಗುತ್ತದೆ. ಈ ಪಲಾಯನ ಯಾಕಾಗುತ್ತಿದೆ ಎಂದರೆ ಭಾರತದ ಸರ್ಕಾರಗಳು ಪ್ರತಿಭೆಗೆ ಸರಿಯಾದ ರೀತಿಯ ಸ್ಥಾನಮಾನ, ಉದ್ಯೋಗ ಸೃಷ್ಟಿ, ಸರಿಯಾದ ವೇತನ ನೀಡದಿರುವುದು ಒಂದು ಕಡೆಯಾದರೆ, ಅತಿಯಾದ ಭ್ರಷ್ಟಾಚಾರವಾಗಿ ಸರ್ಕಾರಿ ಅಥವಾ ಖಾಸಗಿ ನೌಕರ ನೌಕರಿ ಪಡೆಯಲು ಲಂಚ, ಶಿಫಾರಸು, ಜಾತೀಯತೆ, ಸ್ವಜನ ಪಕ್ಷಪಾತ, ನೀತಿಹೀನ ರಾಜಕಾರಣ ವಿಪರೀತವಾಗಿರುವುದರಿಂದ ಸೂಕ್ಷ್ಮಮತಿಗಳು, ಬುದ್ಧಿವಂತರು ತಮ್ಮ ಪ್ರತಿಭೆಗೆ ಬೆಲೆ ಕೊಡ ಕೊಡುವ ದೇಶಗಳಿಗೆ ಹೋಗಿ ಆ ದೇಶದ ಅಭಿವೃದ್ಧಿಗೆ ಕಾರಣರಾಗುತ್ತಿದ್ದಾರೆ. ಅಂತಹ ಪ್ರತಿಭೆಗಳ ಮನವೊಲಿಸಿ ಅವರ ಪ್ರತಿಭೆಗಳಿಗೆ ಸರಿಯಾದ ಗೌರವಾದರಾತಿಥ್ಯ ನೀಡಿ ಮರಳಿ ಭಾರತಕ್ಕೆ ಕರೆತಂದು ನಮ್ಮ ದೇಶದ ಪ್ರಗತಿಗೆ ಅವರ ಯೋಚನೆ, ಯೋಜನೆ, ಚಿಂತನೆಗಳನ್ನು ಬಳಸಿಕೊಂಡು ಜಾಗತಿಕ ಮಟ್ಟದಲ್ಲಿ ಭಾರತ ಬುದ್ಧಿವಂತರ ದೇಶ ಎಂಬ ಹೆಗ್ಗಳಿಕೆಗೆ ಭಾಜನವಾಗಬೇಕಿದೆ. ವಿಶ್ವೇಶ್ವರಯ್ಯ ಎನ್ನುವ ಒಂದು ಮೆದುಳು ಲಕ್ಷಾಂತರ ರೈತರ ಕೋಟ್ಯಾಂತರ ಜಮೀನಿಗೆ ನೀರಾಯಿಸಲು ಕಾರಣವಾಯಿತು. ಅಂಬೇಡ್ಕರ್ ಎಂಬ ಒಂದು ವಿದ್ವತ್ಪೂರ್ಣ ಮೆದುಳು ಭಾರತಕ್ಕೆ ಸಿಕ್ ಭಾರತಕ್ಕೆ ಸಿಕ್ಕಿರುವುದರಿಂದ ಇಡೀ ದೇಶದ ಜನತೆ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ತಳಹದಿಯ ಮೇಲೆ ಸಾಮರಸ್ಯದಿಂದ ಬದುಕಲು ಸಂವಿಧಾನ ರಚನೆಯಾಗಲು ಕಾರಣವಾಯಿತು. ಕವಿಗಳು, ವಿಜ್ಞಾನಿಗಳು, ಡಾಕ್ಟರ್ಗಳು, ಕಲಾವಿದರು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಭಾರತದಲ್ಲಿದ್ದಾರೆ. ಅವರ ಸದ್ವಿನಿಯೋಗ ಆಗ್ತಿಲ್ಲ. ಕಾರಣ ಪ್ರತಿಭಾ ಪಲಾಯನ ಯಥೇಚ್ಛವಾಗುತ್ತಿದೆ. ಇದರಿಂದ ಮಕ್ಕಳಿಂದ ದೂರವಾದ ಹೆತ್ತವರು ವೃದ್ಧಾಶ್ರಮ ಸೇರುತ್ತಿದ್ದಾರೆ. ಕಷ್ಟಪಟ್ಟು ಓದಿಸಿ ಬೆಳೆಸಿದ ಪಾಲಕರು ಕೊನೆಗಾಲದಲ್ಲಿ ಮಕ್ಕಳೊಂದಿಗೆ ಜೀವನ ಕಳೆಯಬೇಕೆನ್ನುವ ಆಸೆಗೆ ಕೊಳ್ಳಿಯಿಟ್ಟು ದುಃಖದಲ್ಲೇ ಜೀವನ ಸಾಗಿಸುತ್ತಿದ್ದಾರೆ. ಮೋದಿಜಿಯವರೇ, ಇದಕ್ಕಾಗಿ ಒಂದು ವಿನೂತನ ಯೋಜನೆಯನ್ನು ರೂಪಿಸಿ ಭಾರತದ ಪ್ರತಿಭೆಗಳೆಲ್ಲವನ್ನು ಮರಳಿ ತವರಿಗೆ ಕರೆಯಿಸಿದರೆ ಭಾರತ ಪ್ರಪಂಚಕ್ಕೆ ಮಾದರಿಯಾಗುತ್ತದೆ.
ಇದ್ದ ಪ್ರತಿಭೆಗಳೆಲ್ಲವನ್ನೂ ಕಳೆದುಕೊಂಡು ಭ್ರಷ್ಟಾಚಾರಿ, ಅನ್ಯಾಯ, ಅಕ್ರಮ, ಅತ್ಯಾಚಾರ ಮಾಡುವ ಜನರಿಂದ ತುಂಬಿದ ದೇಶದಲ್ಲಿ ಬದುಕಿದ ನಾವು ಮುಂದಿನ ಪೀಳಿಗೆಗೆ ಏನು ಸಂದೇಶ ನೀಡಲು ಸಾಧ್ಯ? ಅತಿಯಾದ ಭ್ರಷ್ಟಾಚಾರ, ಜಾತೀಯತೆ, ಸ್ವಜನ ಪಕ್ಷಪಾತ, ನೀತಿರಹಿತ ರಾಜಕೀಯವನ್ನು ದೂರ ಮಾಡಿ ಭದ್ರತೆ, ಉದ್ಯೋಗ ಸೃಷ್ಟಿ, ಶಾಂತಿ, ಸಹಬಾಳ್ವೆಯ ಭಾರತವನ್ನು ರೂಪಿಸಿದಾಗ ಮಾತ್ರ ಪ್ರತಿಭೆಗಳು ಇಲ್ಲೇ ಉಳಿದು ದೇಶದ ಪ್ರಗತಿಗೆ ನಾಂದಿ ಹಾಡಲು ಸಾಧ್ಯ. ಮಾಡುವುದಾದರೆ ಇಂತಹ ಅರ್ಥಪೂರ್ಣ ಕೆಲಸಗಳನ್ನು ಮಾಡಿ ಭಾರತ ಭಾರತವಾಗಿ ಉಳಿಯಲು ಕಾರಣೀಕರ್ತರಾಗಿ.